Hello, welcome or welcome back to my channel.
ಎಲ್ಲಿಗೆ ಬಂದಿದ್ದೀವಿ ನಾವು?
ನಾವು Tamilnadu ಬಂದಿದ್ದೀವಿ.
ಅರುಣಾಚಲಂ ಬಂದಿದ್ದೀವಮ್ಮ, Tamilnadu ಲ್ಲಿ ಇರೋದು.
ಎಷ್ಟು ಗಂಟೆಗೆ ಬಿಟ್ರಿ ಮನೇನ?
ಬೆಳಗ್ಗೆ ಸಾಯಂಕಾಲ 5 ಗಂಟೆಗೆ ಬಿಟ್ಟು 9:45 ಬಂದು ಇದು ಈಗ ರೂಮ್ನಲ್ಲಿ ಊಟ ಮಾಡಿ ಮುಗಿಸು ಸ್ಟೇ ಮಾಡಿದ್ದೀವಿ.
ಸಾಯಂಕಾಲ 5 ಗಂಟೆ.
ಇವಾಗ ನಾವು Tamilnadu ಅಲ್ಲಿರೋ Tiruvannamalai ಯಲ್ಲಿದ್ದೀವಿ. ಇಲ್ಲಿ ಶಿವ ಎಷ್ಟು ಫೇಮಸ್ಸು, Giripradakshina ಕೂಡ ಅಷ್ಟೇ ಫೇಮಸ್ಸು. ಈ ಗಿರಿ ಪ್ರದಕ್ಷಿಣನ ಬೆಳಗಿನ ಜಾವ ಇಲ್ಲ ರಾತ್ರಿ ಟೈಮ್ ಮಾಡ್ತಾರೆ. ಯಾಕಂದರೆ ಇಲ್ಲಿ ತುಂಬ ಬಿಸಿಲಿರೋದ್ರಿಂದ ಮಧ್ಯಾಹ್ನ ಮಾಡಿದರೆ ತಾರ್ ರೋಡಲ್ಲಿ ನಡೆಯೋದ್ರಿಂದ ಕಾಲೆಲ್ಲ ಬೊಬ್ಬೆ ಬಂದ್ಬಿಡುತ್ತೆ. ನೀವೇ ನೋಡ್ಬೋದು ಎಷ್ಟು ಜನ ಗಿರಿ ಪ್ರದಕ್ಷಿಣಕ್ಕೆ ಹೋಗ್ತಾ ಇದ್ದಾರೆ ಅಂತ. Giripradakshina ಅಂದರೆ ಇಲ್ಲಿ ಒಂದು ಬೆಟ್ಟ ಇದೆ, ಆ ಬೆಟ್ಟ ಶಿವನ ಆಕಾರದಲ್ಲಿ ಇದೆ. ಅದನ್ನೇ ಶಿವ ಅಂದ್ಕೊಂಡು ಆ ಬೆಟ್ಟದ ಸುತ್ತ ಪ್ರದಕ್ಷಿಣೆ ಹಾಕೋದು. ಈ Giripradakshina ಟೋಟಲ್ 14 ಕಿಲೋಮೀಟರ್ಸ್ ಇದೆ. ಇದನ್ನು ಮಾಡುವಾಗ ಚಪ್ಪಲಿ ಅಥವಾ ಶೂನ ಹಾಕೊಳ್ಳೋ ಹಾಗಿಲ್ಲ, ಬರೀ ಕಾಲಲ್ಲೇ ಮಾಡಬೇಕು. ಆದರೆ ಇಲ್ಲಿ ತುಂಬ ಜನ ಸಾಕ್ಸ್ನ ಹಾಕೊಂಡು ಮಾಡ್ತಾರೆ. ಹಾಗೆ ಇಲ್ಲಿ ಪೌರ್ಣಮಿ ಅಂದರೆ ಹುಣ್ಣಿಮೆ ದಿನ ತುಂಬ ಜನ ಸೇರ್ತಾರಂತೆ. ಪೌರ್ಣಮಿ ದಿನ ಇಲ್ಲಿ ಬೆಟ್ಟದ ತುದಿಯಲ್ಲಿ ಒಂದು ದೀಪ ಹಚ್ತಾರಂತೆ. ಅದನ್ನು ಅರುಣ ಜ್ಯೋತಿ ಅಂತ ಕರೀತಾರೆ. ಆ ಜ್ಯೋತಿ ಬೆಟ್ಟದ ಯಾವುದೇ ಭಾಗದಲ್ಲಿ ನಿಂತ್ಕೊಂಡು ನೋಡಿದ್ರೂ ಕಾಣಿಸುತ್ತಂತೆ. ಇದೇ ಅಷ್ಟಲಿಂಗಗಳು. ಮಧ್ಯ ಸರ್ಕಲ್ ಇದೆಯಲ್ಲ, ಅದು ಬೆಟ್ಟ. ಆ ಬೆಟ್ಟದ ಸುತ್ತನೇ ಗಿರಿ ಪ್ರದಕ್ಷಿಣೆ ಮಾಡೋದು. ಆವಾಗಲೇ ಈ ಅಷ್ಟಲಿಂಗಗಳನ್ನು ಸಿಗೋದು. ಹಾಗೆ ಈ ಗಿರಿ ಪ್ರದರ್ಶನನ ಯಾವ ವಾರ ಬೇಕಾದರೂ ಮಾಡ್ಬೋದು. ಯಾವ ವಾರ ಮಾಡಿದರೆ ಏನು ಫಲ ಸಿಗುತ್ತೆ ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಇದು ದೇವಸ್ಥಾನದ rajagopura. ಇದು 217 ಫೀಟ್ ಇದೆಯಂತೆ. India second tallest temple tower ಇದು. ಇದನ್ನು ಕಟ್ಸಿರೋದು ಶ್ರೀಕೃಷ್ಣ ದೇವರಾಯ ಅಂತೆ. ಆ್ಯಂಡ್ ಈ ಟೆಂಪಲ್ ಟೋಟಲ್ 25 ಏಕರ್ಸ್ ಇದೆಯಂತೆ. ಈ ದೇವಸ್ಥಾನ ಪಂಚಭೂತ ಸ್ಥಳಗಳಲ್ಲಿ ಒಂದು, ಅಂದರೆ earth, water, fire, air and space. ಈ ಟೆಂಪಲ್ ಫೈರ್ ಎಲಿಮೆಂಟ್ನ ರೆಪ್ರೆಸೆಂಟ್ ಮಾಡುತ್ತೆ. ಇಲ್ಲಿ ಶಿವನನ್ನ Arunachaleshewara ಅಂತ ಪೂಜೆ ಮಾಡ್ತಾರೆ. ಈ ಶಿವಲಿಂಗ ಫೈರ್ನ ರೆಪ್ರೆಸೆಂಟ್ ಮಾಡೋದ್ರಿಂದ ಇದನ್ನ ಅಗ್ನಿಲಿಂಗ ಅಂತ ಕೂಡ ಕರೀತಾರೆ. ಇಲ್ಲಿ ಯಾವ್ಯಾವ ಲಿಂಗ ಯಾವ್ಯಾವ ಎಲಿಮೆಂಟ್ನ ರೆಪ್ರೆಸೆಂಟ್ ಮಾಡುತ್ತೆ ಅಂತ ಕೊಟ್ಟಿದ್ದಾರೆ ನೋಡಿ. ಗಿರಿ ಪ್ರದರ್ಶನನ ಎಲ್ಲಿಂದ ಬೇಕಿದ್ರೂ ಸ್ಟಾರ್ಟ್ ಮಾಡ್ಬೋದು. ಎಲ್ಲರೂ rajagopura ಇಂದ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ದೀಪನ ಮಾರ್ತಾ ಇರ್ತಾರೆ. ನಮ್ಮ ಮನಸ್ಸಲ್ಲಿ ಇರೋ ಕೋರಿಕೆನ ಕೇಳ್ಕೊಂಡು ದೀಪ ಹಚ್ಚಿ ಸ್ಟಾರ್ಟ್ ಮಾಡ್ಬೇಕಂತೆ. ನಾವು ಕೂಡ ದೀಪ ಹಚ್ಚಿ ಸ್ಟಾರ್ಟ್ ಮಾಡಿದ್ವಿ. ಈ ಗಿರಿ ಪ್ರದರ್ಶನನ ಎರಡು ಥರ ಮಾಡ್ಬೋದು. ಒಂದು ಬರೀ ಕಾಲಲ್ಲಿ ನಡ್ಕೊಂಡು, ಇನ್ನೊಂದು ಆಟೋನಲ್ಲಿ. ನಡಿಯೋಕ್ಕಾಗಿಲ್ಲ ಅಂದರೆ ಆಟೋಲಿ ಹೋಗ್ಬೋದು. ಅರೌಂಡ್ 350 to 500 rupees charge ಮಾಡ್ತಾರಂತೆ. ನಾವು ಇಲ್ಲಿ ನಡ್ಕೊಂಡೇ ಮಾಡ್ತಾ ಇದ್ದೀವಿ. ಫಸ್ಟು ನಾವು ಗಣಪತಿ ದರ್ಶನ ಮಾಡಿಕೊಂಡು ಆಮೇಲೆ ಅದೇ ರೋಡಲ್ಲಿ ಇರೋ ಭೂತನಾರಾಯಣ ಸ್ವಾಮಿ ದರ್ಶನ ಮಾಡ್ಕೊಂಡ್ವಿ. ದೇವಸ್ಥಾನ ಕ್ಲೋಸ್ ಆಗಿದ್ರು ದರ್ಶನ ಮಾಡೋಕ್ಕೆ ಎಲ್ಲ ಫೆಸಿಲಿಟಿನೂ ಮಾಡಿದ್ದಾರೆ. ನಾವು ಸ್ಯಾಟರ್ಡೆ ಈವ್ನಿಂಗ್ 5:15ಗೆ ಬ್ಯಾಂಗ್ಳೂರಿಂದ ಹೊರಟಿದ್ದು. ಇಲ್ಲಿಗೆ ನೈಟ್ 9:30ಗೆ ರೀಚ್ ಆದ್ವಿ. ಸೊ ನೈಟೇ ಗಿರಿ ಪ್ರದರ್ಶನ ಮುಗಿಸ್ಕೊಳ್ಳೋಣ, ಆವಾಗ ಅಟ್ಲೀಸ್ಟ್ ಸ್ವಲ್ಪ ಟೈಮ್ ರೆಸ್ಟ್ ಮಾಡೋಕ್ಕೆ ಸಿಗುತ್ತೆ, ನೆಕ್ಸ್ಟ್ ದರ್ಶನಕ್ಕೆ ಆರಾಮಾಗಿ ರೆಡಿಯಾಗಿ ಹೋಗ್ಬೋದು ಅಂತ ಪ್ಲ್ಯಾನ್ ಮಾಡಿ ನೈಟ್ 12ಗೆ ಗಿರಿ ಪ್ರದರ್ಶನ ಸ್ಟಾರ್ಟ್ ಮಾಡಿದ್ವಿ. ಸ್ವಲ್ಪ ಜನ ಇಲ್ಲಿ ದೀಪ ಹಚ್ಚಿ ಇಲ್ಲಿಂದ ಕೂಡ ಗಿರಿ ಪ್ರದರ್ಶನನ ಸ್ಟಾರ್ಟ್ ಮಾಡ್ತಾರೆ.
ಎಲ್ಲಿಗೆ ಹೋಗ್ತಾ ಇದೀವಿ ಇವಾಗ?
ಇಂದ್ರಲಿಂಗಂ.
ಎಷ್ಟು ದೂರ ಐತೆ?
200 ಮೀಟರ್ಸ್.
200 ಮೀಟರ್ಸ್.
ಇವಾಗ ನಾವು ಅಷ್ಟಲಿಂಗಗಳಲ್ಲಿ ಒಂದಾಗಿರೋ ಇಂದ್ರಲಿಂಗಗೆ ಬಂದಿದ್ದೀವಿ. ನಾವು ಗಿರಿ ಪ್ರದರ್ಶನ ಸ್ಟಾರ್ಟ್ ಮಾಡಿದ್ದು ರಾತ್ರಿ ಆಗಿದ್ದರಿಂದ ದೇವಸ್ಥಾನ ಕ್ಲೋಸ್ ಆಗಿದೆ. ಆದರೆ ಹೊರಗಡೆಯಿಂದ ದರ್ಶನ ಮಾಡ್ಕೋಬೋದು. ಈ ಲಿಂಗನ ದೇವತೆಗಳ ಅಧಿಪತಿಯಾದ ಇಂದ್ರದೇವ ಸ್ಥಾಪನೆ ಮಾಡಿರೋದಂತೆ. ಆ್ಯಂಡ್ ಈ ಲಿಂಗನ ಪೂಜೆ ಮಾಡೋದ್ರಿಂದ ದೀರ್ಘಾಯಸ್ಸು ಸಿಗುತ್ತೆ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ನಡ್ಕೊಂಡು ಹೋಗುವಾಗ ತುಂಬ ಟೆಂಪಲ್ ಸಿಗುತ್ತೆ. ಜಾಸ್ತಿ ಗಣಪತಿ ಟೆಂಪಲ್ನೇ ನೋಡಿದ್ದು ನಾವು.
ನೆಕ್ಸ್ಟ್ ನಾವು ಅಗ್ನಿಲಿಂಗಕ್ಕೆ ಹೋಗ್ತಾ ಇದೀವಿ. ಎಷ್ಟು ದೂರ ಇದೆ?
ಇದು 1.2 ಕಿಲೋಮೀಟರ್ಸ್.
ನೀವೇನಾದರೂ ಗಿರಿ ಪ್ರದರ್ಶನ ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಾ ಅಂದರೆ ಗಿರಿವಲಂ ಮ್ಯಾಪ್ Tiruvannamalai ಅಂತ ಪ್ಲೇಸ್ಟೋರಲ್ಲಿ ಒಂದು ಆ್ಯಪ್ ಸಿಗುತ್ತೆ. ಲಿಂಕ್ ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಆ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅದನ್ನು ಫಾಲೋ ಮಾಡಿ. ಇಲ್ಲ ಅಂದರೆ ಈ ಥರ ಬೋರ್ಡ್ಸ್ ಹಾಕಿರ್ತಾರೆ, ಅದನ್ನ ಕೂಡ ಫಾಲೋ ಮಾಡ್ಬೋದು. ಇದರಲ್ಲಿ ನಾವು ಯಾವ ಲಿಂಗ ದರ್ಶನ ಮಾಡಿದ್ವಿ, ನೆಕ್ಸ್ಟ್ ಯಾವ್ದು ಸಿಗುತ್ತೆ, ಮತ್ತು ನಾವು ಎಲ್ಲಿದ್ದೀವಿ ಅಂತ ಡೀಟೇಲ್ಸ್ ಇರುತ್ತೆ. ಮತ್ತು ಇನ್ನೂ ಒಂದು ಗಣಪತಿ ದೇವಸ್ಥಾನ ಸಿಕ್ತು ನಮಗೆ, ಅದನ್ನ ದರ್ಶನ ಮಾಡ್ಕೊಂಡು ಹೊರಟ್ವಿ. ನೆಕ್ಸ್ಟ್ ಇದು ಅಗ್ನಿಲಿಂಗ. ಇದನ್ನು ಅಗ್ನಿದೇವ ಸ್ಥಾಪನೆ ಮಾಡಿರೋದಂತೆ. ಇದನ್ನು ಪೂಜೆ ಮಾಡೋದ್ರಿಂದ ಯಾವುದೇ ಥರ ಹೆಲ್ತ್ ಇಶ್ಯೂಸ್ ಇದ್ರೂ ವಾಸಿ ಆಗುತ್ತಂತೆ. ಅಗ್ನಿಲಿಂಗನ ಮುಗಿಸ್ಕೊಂಡು ಹೋಗುವಾಗ ಕಾಳಿಕಾದೇವಿ ಟೆಂಪಲ್ ಸಿಗುತ್ತೆ. ಈ ಟೆಂಪಲ್ನ ನೀವು ರೀಲ್ಸಲ್ಲಿ ನೋಡಿರ್ತೀರಾ. ಇಲ್ಲಿ ಮಂಗಳಮುಖಿಯರು ನಿಂಬೆಹಣ್ಣಿನಿಂದ ದೃಷ್ಟಿನ ತೆಗಿತಾರೆ. ನೀವೇ ನೋಡ್ಬೋದು ಎಷ್ಟು ನಿಂಬೆಹಣ್ಣು ಬಿದ್ದಿದೆ ಇಲ್ಲಿ ಅಂತ.
ಇವಾಗ ಸಕ್ಸಸ್ಫುಲಿ ಎರಡು ಲಿಂಗನ ದರ್ಶನ ಮಾಡಿ ಕಂಪ್ಲೀಟ್ ಮಾಡಿದ್ದೀವಿ. ನೆಕ್ಸ್ಟ್ ಲಿಂಗ ಯಾವುದು?
ಯಮಲಿಂಗ.
ಇವಾಗ ಮೂರನೇ ಲಿಂಗ ಯಮಲಿಂಗನ ನೋಡೋಕೆ ಹೋಗ್ತಾ ಇದ್ದೀವಿ. ಇದನ್ನು ಯಮರಾಯ ಸ್ಥಾಪನೆ ಮಾಡಿರೋದಂತೆ. ಇದನ್ನು ಪೂಜೆ ಮಾಡೋದ್ರಿಂದ ದೀರ್ಘಾಯಸ್ಸು ಸಿಗುತ್ತೆ ಅಂತ ಹೇಳ್ತಾರೆ. ಈ ಟೆಂಪಲ್ ನಾವು ಹೋದಾಗ ಓಪನ್ ಇತ್ತು.
ಟೈಮ್ ಇವಾಗ 2 ಗಂಟೆ ತಾನೆ? ಇವಾಗ ನಾಲ್ಕನೇ ಲಿಂಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಅದು ಎಷ್ಟು ದೂರ ಇದೆ?
1.5 ಕಿಲೋಮೀಟ್ರು.
ಯಪ್ಪ, ಎಷ್ಟು ಕಿಲೋಮೀಟರ್ ನಡೆದಿರ್ಬೋದು ಇವಾಗ?
4.5.
ನೆಕ್ಸ್ಟು ನಾಲ್ಕನೇ ಲಿಂಗ, ಅದೇ ನಿರುತಿ ಲಿಂಗ. ಇವಾಗ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇದೇ ನೋಡಿ ನಿರುತಿ ಲಿಂಗ. ಇದನ್ನು ಸ್ಥಾಪನೆ ಮಾಡಿದ್ದು ನಿರುತಿ. ನೆಕ್ಸ್ಟು ವರುಣಲಿಂಗ. ಆದರೆ ಅದಕ್ಕೂ ಮುಂಚೆ ಸೂರ್ಯಲಿಂಗ ಸಿಗುತ್ತೆ. ಈ ಸೂರ್ಯಲಿಂಗ ಅಷ್ಟಲಿಂಗಲ್ಲಿ ಇನ್ಕ್ಲೂಡ್ ಆಗಿಲ್ಲ. ಇದನ್ನು ಸೂರ್ಯದೇವ ಸ್ಥಾಪನೆ ಮಾಡಿರೋದಂತೆ. ಸೂರ್ಯಲಿಂಗನ ಮುಗಿಸ್ಕೊಂಡು ಬಂದರೆ ಇಲ್ಲಿ ವಿಷ್ಣುಪಾದ ಸಿಗುತ್ತೆ. ಇಲ್ಲಿ ಮನಸ್ಸಲ್ಲಿ ಏನಾದರೂ ಆಸೆನ ಹೇಳ್ಕೊಂಡು ಕಾಯಿನ್ ತೊಗೊಂಡು ಆ ಪಾದದ ಮೇಲೆ ನಿಲ್ಲಿಸ್ಬೇಕಂತೆ. ಅದು ನಿಂತ್ಕೊಂಡ್ರೆ ಆ ಆಸೆ ಪೂರ್ತಿ ಆಗುತ್ತೆ, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತಾರೆ. ನಾನು ಟ್ರೈ ಮಾಡಿದೆ, ನಿಂತ್ಕೊಳ್ಳೇ ಇಲ್ಲ. ನಡೆದು ನಡೆದು ಕಾಲು ನೋವ್ತಾ ಇದ್ದಿದ್ದರಿಂದ ಸ್ವಲ್ಪ ರೆಸ್ಟ್ ತೊಗೊಳ್ಳೋಣ ಅಂತ ಅಲ್ಲೇ ಕಾಫಿ ಶಾಪ್ಗೆ ಹೋದ್ವಿ.
ಒಂದು ಬಾದಾಮ್ ಮಿಲ್ಕ್, ಒಂದು ಬಾದಾಮ್ ಮಿಲ್ಕ್. ಚಿಯರ್ಸ್.
ಸೊ ಇವಾಗ ವರುಣಲಿಂಗ ಹತ್ರ ಬಂದಿದ್ದೀವಿ. ಈ ಲಿಂಗ ವರುಣ ದೇವ ಸ್ಥಾಪನೆ ಮಾಡಿದ್ದಂತೆ. ಇದನ್ನು ಪೂಜೆ ಮಾಡೋದ್ರಿಂದ ಅನಾರೋಗ್ಯದಿಂದ ಮುಕ್ತಿ ಸಿಗುತ್ತೆ ಅಂತ ಹೇಳ್ತಾರೆ.
ಟೈಮ್ ಇವಾಗ ಎಷ್ಟು?
ವಾಯುಲಿಂಗ.
3:45. 12 ಗಂಟೆಗೆ ಸ್ಟಾರ್ಟ್ ಮಾಡಿ ನಾವು ಇವಾಗ ಎಷ್ಟು 5 ಲಿಂಗ ನೋಡಿದ್ವಾ?
ಹ್ಮ್.
5 ಲಿಂಗ, ವರುಣಲಿಂಗವರೆಗೂ ನೋಡಿದೀವಿ.
ಹಾಗೆ ನಡ್ಕೊಂಡು ಹೋಗ್ತಾ ಇದು ಒಂದು ದೇವಸ್ಥಾನ ಸಿಕ್ತು. ಆ್ಯಕ್ಚುಲಿ ಇನ್ನೂ ತುಂಬ ದೇವಸ್ಥಾನ ಸಿಕ್ತು, ಅಲ್ಲೆಲ್ಲೂ ವೀಡಿಯೋ ಮಾಡಲಿಲ್ಲ. ಈ ಟೆಂಪಲ್ನ ವೀಡಿಯೋ ಮಾಡಬೇಕು ಅನಿಸ್ತು. ಇದು ಅರ್ಧನಾರೀಶ್ವರ ಟೆಂಪಲ್. ಒಳಗಡೆ ದೇವರು ಕೂಡ ತುಂಬ ಚೆನ್ನಾಗಿದೆ. ಇದರಿಂದ ಮುಂದೆ ಹೋಗ್ತಾ ಇದ್ದಾಗೆ ನನಗೆ ಒಂದು ರುದ್ರಾಕ್ಷಿ ಕೂಡ ಸಿಕ್ತು. ನಾವಿವಾಗ ಆರನೇ ಲಿಂಗ ಅಂದರೆ ವಾಯುಲಿಂಗ ಹತ್ರ ಇದ್ದೀವಿ. ಇದನ್ನು ಸ್ಥಾಪನೆ ಮಾಡಿದ್ದು ವಾಯುದೇವ ಅಂತೆ. ನೆಕ್ಸ್ಟು I love Tiruvannamalai ಅಂತ ಒಂದು ಸ್ಪಾಟ್ ಸಿಗುತ್ತೆ. ಇಲ್ಲಿ ನೀವು ಫೋಟೋ ತೊಗೊಳ್ಳೋ ಹಾಗಿದ್ರೆ ತೊಗೋಬೋದು, ನಾವೇನು ತೊಗೊಳ್ಳಿಲ್ಲ. ಅದಾದಮೇಲೆ ನಮಗೆ ಸೂರ್ಯಲಿಂಗ ಥರನೇ ಚಂದ್ರಲಿಂಗ ಸಿಗುತ್ತೆ. ಇದು ಕೂಡ ಅಷ್ಟಲಿಂಗಗೆ ಇನ್ಕ್ಲೂಡ್ ಆಗಿಲ್ಲ. ಈ ಲಿಂಗನ ಚಂದ್ರದೇವ ಸ್ಥಾಪನೆ ಮಾಡಿದ್ದಂತೆ.
ಟೈಮ್ ಎಷ್ಟು ಇವಾಗ?
4:30, 5:30, 5:30.
5 ಗಂಟೆ, 5:30.
ನಾನು ತೂರಾಡ್ತಾ ಇದ್ದೀನಿ. 5:30. ಇವಾಗ 7ನೇ ಲಿಂಗಕ್ಕೆ ಹೋಗ್ತಾ ಇದೀವಿ, ಕುಬೇರ ಲಿಂಗಕ್ಕೆ.
ಹೌದು ಹೌದು.
ಅದಾಗಿ ಇನ್ನೊಂದು ಲಿಂಗ ಇದೆ, ಅದಾದ್ರೆ ಕಂಪ್ಲೀಟ್.
ಇವಾಗ ಕುಬೇರ ಲಿಂಗ ಹತ್ರ ಬಂದಿದ್ದೀವಿ. ಈ ಲಿಂಗನ ಸ್ಥಾಪನೆ ಮಾಡಿರೋದು ಕುಬೇರ. ಈ ಲಿಂಗನ ಪೂಜೆ ಮಾಡೋದ್ರಿಂದ ವೆಲ್ತ್ ರಿಲೇಟೆಡ್ ಯಾವುದೇ ಸಮಸ್ಯೆ ಇದ್ರೂ ಸಾಲ್ವ್ ಆಗುತ್ತೆ ಅಂತ ಹೇಳ್ತಾರೆ. ಇದು ಮೋಕ್ಷ ಮಾರ್ಗ. ಇಲ್ಲಿ ರೀಚ್ ಆದರೆ ಗಿರಿ ಪ್ರದರ್ಶನ 80% ಕಂಪ್ಲೀಟ್ ಅಂತ. ಈ ಮೋಕ್ಷ ಮಾರ್ಗದಿಂದ ದೂಡ್ಕೊಂಡು ಬಂದರೆ ಮೋಕ್ಷ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಆದರೆ ನಾವಿಲ್ಲಿ ಹೋಗಲಿಲ್ಲ, ಯಾಕಂದರೆ ತುಂಬ ಲಾಂಗ್ ಕ್ಯೂ ಇತ್ತು. ಆಲ್ರೆಡಿ ತುಂಬ ನಡೆದು ಕಾಲೆಲ್ಲ ನೋವ್ತಾ ಇತ್ತು. ಸೊ ನಿಲ್ಲಕ್ಕಾಗಲ್ಲ ಅಂತ ಬಂದುಬಿಟ್ವಿ. ಇವಾಗ ಕೊನೆ ಲಿಂಗ ಅಂದರೆ ಈಶಾನ್ಯ ಲಿಂಗ. ಇಲ್ಲಿ ಬರೋ ಅಷ್ಟರಲ್ಲಿ ಕಾಲೆಲ್ಲ ಸಿಕ್ಕಾಪಟ್ಟೆ ಪೇಯ್ನ್ ಬಂದ್ಬಿಟ್ಟಿತ್ತು. ಯಾವಾಗ ರೂಮ್ಗೆ ರೀಚ್ ಆಗ್ತೀನೋ ಅನಿಸ್ಬಿಟ್ಟಿತ್ತು. ರಾತ್ರಿ ಎಲ್ಲ ನಿದ್ರೆ ಇಲ್ಲ, ನೈಟ್ ಜರ್ನಿ ಬೇರೆ ಮಾಡಿದ್ವಿ. ಹಾಗೆ ಗಿರಿ ಪ್ರದರ್ಶನ ಮಾಡುವಾಗ ಒಂದೊಂದು ದೇವಸ್ಥಾನ ಹತ್ರ ನಿಂತ್ಕೊಂಡು ಬೆಟ್ಟನ ನೋಡಿದರೆ ಒಂದೊಂದು ಶೇಪಲ್ಲಿ ಕಾಣಿಸುತ್ತಂತೆ. ಎಕ್ಸಾಂಪಲ್ ಗಣಪತಿ, ನಂದಿ ಹೀಗೆ. ಆದರೆ ನಾವು ರಾತ್ರಿ ಮಾಡಿದ್ರಿಂದ ನಮಗೆ ಕಾಣಿಸ್ಲಿಲ್ಲ.
One eternity later.
Final ಆಗಿ ಅಷ್ಟಲಿಂಗ ದರ್ಶನ ಮಾಡ್ಕೊಂಡು ಬಂದಿದೀವಿ. ಏನ್ ಅನ್ಸ್ತಾ ಇದೆ ನಿನ್ಗೆ ಹೇಳು?
ಕಾಲ್ ನೋಯ್ತೈತೆ, ಹೋಗಿ ಮಲ್ಕೊಂಡ್ರೆ ಸಾಕು ಅನ್ಸ್ತೈತೆ ಅಷ್ಟೇ.
ಇಲ್ಲ, ರಾತ್ರಿ 12 ಗಂಟೆಗೆ ಸ್ಟಾರ್ಟ್ ಮಾಡಿ ಬೆಳಗ್ಗೆ 7 ಗಂಟೆಗೆ ಎಂಡ್ ಮಾಡಿದೀವಿ. ಎಲ್ಲ 5 ಅವರು 5 ಅವರು 6 ಅವರ್ಗೆ ಮುಗಿಸಿದ್ರೆ ನಾವು
4 ಅವರ್, 5 ಅವರ್, 5 ಅವರ್
4 ಅವರ್ 5 ಅವರ್ಗೆ ಮುಗಿಸಿದ್ರೆ ನಾವು 7 ಅವರ್ಗೆ ಮುಗಿಸಿದೀವಿ.
ಈ ತರ ಅಚೀವ್ಮೆಂಟ್ಗೆ ಕಾರಣ ನೀನೇ.
ನಾನೇ, ನನ್ನಿಂದಾನೇ.
ನಾವು ಗಿರಿ ಪ್ರದರ್ಶನ ಎಲ್ಲಿ ಸ್ಟಾರ್ಟ್ ಮಾಡಿದ್ವಿ ಅಲ್ಲಿಗೆ ಎಂಡ್ ಮಾಡಬೇಕು. ನಾವು ಸ್ಟಾರ್ಟ್ ಮಾಡಿದ್ದು ಭೂತನಾರಾಯಣ ಸ್ವಾಮಿ ಟೆಂಪಲಿಂದ. ಸೊ ನಾವು ಅಲ್ಲಿಗೆ ಎಂಡ್ ಮಾಡಿ ಅಲ್ಲಿಂದ ರೂಮ್ಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ಫ್ರೆಶಪ್ ಆಗಿ ತಿಂಡಿ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನ ಅಂತೂ ಸಿಕ್ಕಾಪಟ್ಟೆ ದೊಡ್ಡದು. ನಾನು ಸ್ಟಾರ್ಟಿಂಗಲ್ಲಿ ಹೇಳ್ದಾಗೆ 25 ಏಕರ್ಸ್ ಇದೆಯಂತೆ. ಗಿರಿ ಪ್ರದರ್ಶನ ಮಾಡಿ ಕಾಲು ನೋವು ಬಂದಿದ್ದಕ್ಕಿಂತ ಕ್ಯೂ ಅಲ್ಲಿ ನಿಂತ್ಕೊಂಡು ಕಾಲು ತುಂಬ ಪೇಯ್ನ್ ಬಂತು. ಸ್ಪೆಷಲ್ ಎಂಟ್ರಿ ಕ್ಯೂ ಇದೆ, 50 ರುಪೀಸ್ ಅಂತೆ. ಅದು ಬಿಟ್ಟರೆ VIP ದರ್ಶನ. ನಾವು ಸ್ಪೆಷಲ್ ಎಂಟ್ರಿಗೆ ಹೋಗ್ಬಿಡೋಣ ಅಂತ ನೋಡಿದ್ವಿ, ಅದು ತುಂಬ ದೊಡ್ಡ ಕ್ಯೂ ಇತ್ತು. ವೀಕೆಂಡ್ ಆಗಿದ್ದರಿಂದ ಸಿಕ್ಕಾಪಟ್ಟೆ ರಶ್ ಇತ್ತು. 12:30ಗೆ ದರ್ಶನಕ್ಕೆ ನಿಂತ್ಕೊಂಡಿದ್ದು, 5ಗೆ ಆಚೆ ಬಂದಿದ್ದು.
ಹೊರಗಡೆ ಕೌಂಟರಲ್ಲಿ ಪುಳಿಯೋಗರೆ ಮತ್ತು ಸ್ವೀಟ್ ಪೊಂಗಲ್ ಕೊಡ್ತಾಯಿದ್ರು. ಒಂದಕ್ಕೆ 10 ರುಪೀಸ್ ಏನೋ ಚಾರ್ಜ್ ಮಾಡಿದರು. ತೊಗೊಂಡು ತಿನ್ಕೊಂಡು ಬಂದ್ವಿ.
ಸೊ ಅಲ್ಲಿ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ದೇವಸ್ಥಾನದಿಂದ ದರ್ಶನ ಮಾಡ್ಕೊಂಡು ಬಂದಿದ್ದು ಲೇಟ್ ಆಯಿತು ಆ್ಯಂಡ್ ತುಂಬ ಸುಸ್ತಾಗೋಗಿತ್ತು. ಕ್ಯೂ ಅಲ್ಲಿ ನಿಂತು ನಿಂತು ನಿಂತು. ಸೊ ಮನೆಗೆ ಬಂದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ದರ್ಶನ ಎಲ್ಲ ಚೆನ್ನಾಗಾಯಿತು, ಸಿಕ್ಕಾಬಟ್ಟೆ ರಶ್ ಇತ್ತು. ಅದೆಲ್ಲ ಮುಗಿಸ್ಕೊಂಡು ಮನೆಗೆ ವಾಪಸ್ ಬಂದಿದ್ದೀವಿ. ನನ್ನ ಸಜೆಷನ್ ಏನಂದರೆ, ಯಾರು ವೀಕೆಂಡಲ್ಲಿ ಮಾತ್ರ ಅರುಣಾಚಲಂಗೆ ಹೋಗಬೇಡಿ. ಅಲ್ಲೇ ಗಿರಿ ಪ್ರದರ್ಶನ ಮಾಡಿ ಕಾಲೆಲ್ಲ ನೋವ್ತಾ ಇತ್ತು. ಅಲ್ಲಿ ದರ್ಶನಕ್ಕೆ ಬೇರೆ 5 ಅವರ್ ನಿಂತ್ಕೊಂಡ್ವಿ, 5-6 ಅವರ್ ಅನಿಸುತ್ತೆ. ಅಷ್ಟೇ, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thanks for watching.